ಹಾಯ್ ಎಲ್ಲ ಹೇಗಿದ್ರಿ? ಚೆನ್ನಾಗಿದ್ರಾ? ನಾನಿವತ್ತು ಬಂದದ್ದು ಅಪ್ಸರಕೊಂಡ ದೇವಾಲಯ. ತುಂಬಾ ಚೆನ್ನಾಗಿದೆ. ನರಸಿಂಹ ದೇವಾಲಯ, ಹಾಗೆ ಗಣಪತಿನೂ ಕೂಡ ಇದೆ ಅಲ್ಲಿ. ಹೇಗಿದೆ ಅಂತ ನೋಡೋಣ. ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಸ್ವಾಗತ. ತುಂಬಾ ಪ್ರಸಿದ್ಧವಾದ ಕ್ಷೇತ್ರ ಕೂಡ ಅಪ್ಸರಕೊಂಡ ದೇವಾಲಯ. ಉಮಾಂಬ ಮತ್ತು ಮಹಾಗಣಪತಿ ಉಗ್ರ ನರಸಿಂಹ ದೇವರು ತುಂಬಾ ಚೆನ್ನಾಗಿದೆ, ನೋಡೋಣ. ಎಂಟ್ರೆನ್ಸ್ ಇದು ಕೂಡ. ಇಲ್ಲಿ ಕೂಡ ವಿಶೇಷ ಕಾರ್ಯಕ್ರಮಗಳು ನಡೀತಾ ಇರುತ್ತವೆ. ಇದು ಉಮಾಂಬ ಮಹಾಗಣಪತಿ ದೇವರು. ಪೂರ್ತಿ ನೋಡಿ ಹುತ್ತ ಬೆಳೆದಿದೆ ಇಲ್ಲಿ. ಕಲ್ಲು ಕಲ್ಲು, ಪೂರ್ತಿ ಕಲ್ಲು. ಹಾಗೆ ನಮ್ಮ ರಾಘವೇಶ್ವರರಿಗೆ ಕೂಡ ನಮ್ಮ ಸಾಷ್ಟಾಂಗ ಪ್ರಣಾಮಗಳು. ಇದು ಉಗ್ರ ನರಸಿಂಹ ಪ್ಲೇಸ್ ತುಂಬ ಚೆನ್ನಾಗಿದೆ. ಇಲ್ಲಿ ಜಲಪಾತ ಕೂಡ ಇದೆ. ನೋಡಿ, ಒಳಗೆ ಕೆರೆ ಕೂಡ ಇದೆ, ಚಿಕ್ಕದೊಂದು ಬಾವಿ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗುರುಮೂರ್ತಿ ಮಂದಿರಗಳು ಕೂಡ ಇಲ್ಲಿ ಇವೆ. ತುಂಬಾ ಪ್ರಸಿದ್ಧವಾದ ಪುಣ್ಯಕ್ಷೇತ್ರ. ಉತ್ತರ ಕನ್ನಡದಲ್ಲಿ ತುಂಬ ಪುಣ್ಯಕ್ಷೇತ್ರಗಳಿವೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಒಮ್ಮೆಯಾದರೂ ಭೇಟಿ ಕೊಡಿ, ಆಯಿತಾ? ಇಲ್ಲಿಂದ ಸ್ಟಾರ್ಟು.
ಅದು ಆ ಕಡೆ ಬರ್ಲಿಲ್ಲ ಬಿಡು, ಈ ಕಡೆನೇ ಓಡಾಡ್ತಾ ಗೊತ್ತಾಯ್ತು.
ಹೊರಗಿನಿಂದ ಪ್ರವಾಸಿಗರೆಲ್ಲ ತುಂಬ ಬರ್ತಾ ಇರ್ತಾರೆ ಇಲ್ಲಿ.
ಪ್ಲೇಸ್ ನೋಡಿ, ಸೂಪರ್ ಆಗಿದೆ. ಫುಲ್ ಕಾಡಿದೆ ಇಲ್ಲಿ. ಹೆಂಗಿದ್ದು ನಮ್ಮ ಅಪ್ಸರಕೊಂಡ? ಒಂದ್ಸಲ ಭೇಟಿ ಕೊಡಿ ಆತ. Thank you so much.